ನಮಸ್ಕಾರ, Devaraju Shivapura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ ಪ್ರತಿಯೊಬ್ಬ ಸರ್ಕಾರಿ ನೌಕರರ ಒಂದು ಕೆ ಜೆ ಡಿ ಬೋನಸ್ಸನ್ನು ಬಿಡುಗಡೆ ಮಾಡಲಾಗಿದೆ. ಆ ಬೋನಸ್ಸು ಎಷ್ಟೆಷ್ಟು ಬಿಡುಗಡೆ ಆಗಿದೆ ಮತ್ತು ನಮ್ಮ ಅಕೌಂಟ್ಗೆ ಜಮಾ ಆಗಿದೆಯಾ ಇಲ್ವಾ ಅಂತೇಳಿ, ಕೆ ಜೆ ಡಿ ಅಕೌಂಟ್ಗೆ ಅಂದರೆ ಎಸ್ ಬಿ ಅಕೌಂಟ್ಗೆಲ್ಲ ಜಮಾ ಆಗಿದೆಯಾ ಇಲ್ಲೋ ಮತ್ತು ಎಷ್ಟಾಗಿದೆ ಅಂತಕ್ಕಂಥದ್ದನ್ನು ನೋಡ್ಕೊಳ್ತಕ್ಕಂಥ ನೋಡ್ತಕ್ಕಂಥದ್ದು ಹೇಗೆ ಮತ್ತು ಆ ಕೆ ಜೆ ಡಿ ವೆಬ್ಸೈಟಿನ ಒಂದಷ್ಟು ಪರಿಚಯವನ್ನು ಮಾಡಿಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಈ ಒಂದು ವಿಡಿಯೋದಲ್ಲಿ ಮಾಡ್ತಾಯಿದ್ದೀನಿ. ನೀವು ಮೊದಲಿಗೆ ಕ್ರೋಮನ್ನು ಓಪನ್ ಮಾಡ್ತೀರಿ. ಕ್ರೋಮ್ ಓಪನ್ ಮಾಡಿ ಕೆ ಜೆ ಡಿ ಲಾಗಿನ್ ಅಂತ ಹೇಳಿ ಟೈಪ್ ಮಾಡಬೇಕು. ಕೆ ಜೆ ಡಿ ಲಾಗಿನ್ ಅಂತೇಳಿ ಟೈಪ್ ಮಾಡಿದಾಗ ಈ ಥರದ ಒಂದು ಇಂಟರ್ಫೇಸ್ ಬರುತ್ತೆ. ಇದು ನೀಟಾಗಿ ನಿಮ್ಮ ಮೊಬೈಲ್ನಲ್ಲೇ ನೋಡ್ತಕ್ಕಂಥದ್ದು, ನಾನು ಸಿಸ್ಟಮ್ನಲ್ಲ, ಸಿಸ್ಟಮಲ್ಲಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮೊಬೈಲಲ್ಲೂ ಕೂಡ ಯಾವ ರೀತಿ ನೋಡ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೀವು ಮೊಬೈಲ್ನಲ್ಲೇ ಇದನ್ನು ನೋಡಬೇಕು ಅಂತಂದರೆ ಏನು ಮಾಡ್ತೀರಿ, ಈ ರೀತಿ ಓಪನ್ ಮಾಡಿದ ನಂತರದಲ್ಲಿ ತಮಗೆ ಇಲ್ಲಿ ಬಲಭಾಗದಲ್ಲಿ ಮೂರು ಚುಕ್ಕಿಗಳು ಕಾಣುತ್ತೆ. ಆ ಚುಕ್ಕಿಗಳನ್ನು ಕ್ಲಿಕ್ ಮಾಡಿ. ಚುಕ್ಕಿಗಳನ್ನು ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ತಾವು ಇಲ್ಲಿ ಗಮನಿಸ್ತಾ ಇದ್ದೀರಿ, ಡೆಸ್ಕ್ಟಾಪ್ ಸೈಟ್ ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿರಿ. ಈ ಥರ ಕ್ಲಿಕ್ ಮಾಡಿದಾಗ ನಮಗೆ ಈ ಕಂಪ್ಯೂಟರ್ ಸ್ಕ್ರೀನ್ ಥರ ವರ್ಕ್ ಮಾಡುತ್ತೆ ಮೊಬೈಲು. ಇಲ್ಲಾಂದರೆ ಏನಾಗುತ್ತಪ್ಪ ಅಂದರೆ ಈ ಕ್ಯಾಪ್ಚಾ ಬಂದಾಗ ಎಂಟ್ರಿ ಮಾಡಲಿಕ್ಕೆ ಆಗೋದಿಲ್ಲ, ಕ್ಯಾಪ್ಚಾ ಸಂಪೂರ್ಣವಾಗಿ ಕಾಣೋದಿಲ್ಲ. ಹಂಗಾಗಿ ಈ ರೀತಿ ಡೆಸ್ಕ್ಟಾಪ್ ಸೈಟ್ಗೆ ನಾವು ಕನ್ವರ್ಟ್ ಮಾಡ್ಕೊಂಡಾಗ ಈ ರೀತಿ ಕಾಣುತ್ತೆ. ಆಗ ಕೆ ಜೆ ಡಿ ಲಾಗಿನ್ ಅಂತ ಏನು ಕಾಣ್ತಾ ಇದೆ, ಈ ಕೆ ಜೆ ಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ ನೋಡಿ. ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನೋಡಿ, ತಾವು ಗಮನಿಸ್ತೀರಿ, ಕರ್ನಾಟಕ ಸರ್ಕಾರ ವಿಮಾ ಇಲಾಖೆ ಕರ್ನಾಟಕ ಸರ್ಕಾರ ಅಂತೇಳಿ. ನಂತರ ನೋಡಿ, ಇಲ್ಲಿ ಮೇಲ್ಗಡೆ ಏಜೆನ್ಸಿ ಲಾಗಿನ್ ಅಂತ ಇದೆ, ಕೆ ಜೆ ಡಿ ಲಾಗಿನ್ ಅಂತ ಇದೆ, ಹೊಸ ವಿಮಾದಾರ ಲಾಗಿನ್ ಅಂತ ಇದೆ. ನಮಗೆ ಆಲ್ರೆಡಿ ನಾವು ಕೆ ಜೆ ಡಿ ಪಾಲಿಸಿಯನ್ನು ಮಾಡಿಸಿರೋದ್ರಿಂದ ಕೆ ಜೆ ಡಿ ಲಾಗಿನ್ ಅನ್ನೋದು ಟಿಕ್ ಆಗಿರುತ್ತೆ. ಇಲ್ಲಿ ಕೆ ಜೆ ಡಿ ಸಂಖ್ಯೆ ನೋಡಿ, ಇಲ್ಲಿ ಕೆ ಜೆ ಡಿ ಸಂಖ್ಯೆಯನ್ನು ಕ್ಲಿಕ್ ಮಾಡಬೇಕು, ಎಂಟ್ರಿ ಮಾಡಬೇಕು. ಕೆ ಜೆ ಡಿ ಸಂಖ್ಯೆಯನ್ನು ಎಂಟ್ರಿ ಮಾಡಿ ನಾವು ಇಲ್ಲಿಗೆ ಟಚ್ ಮಾಡಿದರೆ ಸಾಕು, ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಆ ಮೊಬೈಲ್ ನಂಬರು ಮೊದಲ ಎರಡು ಸಂಖ್ಯೆ ನೈನ್ ಒನ್ ಮತ್ತು ಲಾಸ್ಟ್ನ ಎರಡು ಸಂಖ್ಯೆಗಳು ಮಾತ್ರ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಆದರೆ ಇದು ಆಗಬೇಕು ಅಂದರೆ ನೀವು ಆಲ್ರೆಡಿ ನಿಮ್ಮ mobile number H R M S ಅಲ್ಲಿ ಅಪ್ಡೇಟ್ ಆಗಿರಬೇಕು. ಒಂದು ವೇಳೆ ಇಲ್ಲಿ ಮೊಬೈಲ್ ನಂಬರ್ ಬರಲಿಲ್ಲ ಅಂತ ಅಂದರೆ ನೀವೇನು ಮಾಡಿ, ನಿಮ್ಮ ಕನ್ಸರ್ನ್ ಕೇಸ್ ವರ್ಕರ್ ಹತ್ರ ಈ ಒಂದು ಕೆ ಮೊಬೈಲ್ ನಂಬರನ್ನು ನೀವು ಅಪ್ಲೋಡ್ ಮಾಡಿಸ್ಬೇಕಾಗತ್ತೆ. ಒಂದು ವೇಳೆ ನಾನು ಯಾವುದೋ ಹಳೆ ನಂಬರನ್ನು ಕೊಟ್ಟಿದ್ದೆ, ಹಳೆ ನಂಬರ್ ಬಂದೈತೆ, ಅದಕ್ಕೆ ಒ ಟಿ ಪಿ ಹೋಗ್ತಿದೆ, ನನ್ನ ಹತ್ರ ನಂಬರಲ್ಲ, ನೋ ಪ್ರಾಬ್ಲಮ್, ಹೋಗಿ ಕೇಸ್ ವರ್ಕರ್ ಹತ್ರ ಈ ಒಂದು ಹೊಸ ನಂಬರನ್ನು ಅಪ್ಡೇಟ್ ಮಾಡಿಸಿ, ಅಪ್ಡೇಟ್ ಮಾಡಿಸಿದ ನಂತರದಲ್ಲಿ ನೀವು ನೋಡ್ಬೋದು. ಇಲ್ಲಿ ಕೆ ಜೆ ಡಿ ನಂಬರನ್ನು ಎಂಟ್ರಿ ಮಾಡ್ತೀರಿ, ಇಲ್ಲಿಗೆ ಟಚ್ ಮಾಡ್ತೀರಿ. ಟಚ್ ಮಾಡಿದಾಗ ನಿಮ್ಮ ಮೊಬೈಲ್ ನಂಬರ್ ಡಿಸ್ಪ್ಲೇ ಆಗುತ್ತೆ. ಮೊದಲ ಮತ್ತು ಕೊನೆಯ ಎರಡು ನಂಬರ್ ಡಿಸ್ಪ್ಲೇ ಆದ ನಂತರದಲ್ಲಿ ಅದಕ್ಕೆ ಒ ಟಿ ಪಿ ಬರುತ್ತೆ. ನೋಡಿ, ಮೊಬೈಲ್ ನಂಬರ್ ಎಂಟ್ರಿ ಆಗುತ್ತೆ. ಮೊಬೈಲ್ ಎಂಟ್ರಿನ ಆದ ನಂತರದಲ್ಲಿ ಕೆಳಗಡೆ ಅಥೆಂಟಿಕೇಟ್ ಅಂತ ಬರುತ್ತೆ. ಈ ಅಥೆಂಟಿಕೇಟ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದರೆ ನಿಮಗೆ ಒಂದು ಒ ಟಿ ಪಿ ಬರುತ್ತೆ.
ನೋಡಿ, ಈ ರೀತಿ ಒ ಟಿ ಪಿ ಬರುತ್ತೆ. ಒ ಟಿ ಪಿಯನ್ನು ನೀವು ಎಂಟ್ರಿ ಮಾಡಬೇಕು. ನೀವು ಯಾವ ಮೊಬೈಲ್ ನಂಬರನ್ನು ರಿಜಿಸ್ಟರ್ ಮಾಡಿರ್ತೀರೋ ಆ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಅದಾದ ನಂತರದಲ್ಲಿ ನೋಡಿ, ಇಲ್ಲಿ ಕ್ಯಾಪ್ಚಾ ಇದೆ. ಆ ಕ್ಯಾಪ್ಚಾವನ್ನು ನೀಟಾಗಿ ಸರಿಯಾಗಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಲಾಗಿನ್ ಅಂತ ಹೇಳಿಕೊಟ್ರೆ ನೀವು ಕೆ ಜಿ I D ವೆಬ್ಸೈಟ್ಗೆ ಹೋಗ್ಬೋದು. ನೋಡಿ, ನೀವು ಮೊಬೈಲನ್ನು ಇಲ್ಲಿ ನಾನು ಮೊದಲೇ ಹೇಳಿದ ರೀತಿಯಲ್ಲಿ ಡೆಸ್ಕ್ಟಾಪ್ ಮೋಡ್ಗೆ ನೀವು ಬದಲಾಯಿಸ್ಕೊಳ್ಳಿಲ್ಲ ಅಂದರೆ ಇಲ್ಲಿ ಕ್ಯಾಪ್ಚಾವನ್ನು ಎಂಟ್ರಿ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇದು ಪೂರ್ಣ ಪ್ರಮಾಣದಲ್ಲಿ ಕಾಣೋದೇ ಇಲ್ಲ. ಹಾಗಾಗಿ ಡೆಸ್ಕ್ಟಾಪ್ ಮೋಡ್ಗೆ ನೀವು ಬದಲಾಯಿಸ್ಕೊಂಡ್ರೆ ಈ ಥರ ನೀಟಾಗಿ ನೀವು ಸಿಸ್ಟಮಲ್ಲಿ ಯಾವ ಥರ ಕೆಲಸ ಮಾಡ್ತೀರೋ ಅದೇ ರೀತಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ನಾವು ಒ ಟಿ ಪಿಯನ್ನು ಎಂಟ್ರಿ ಮಾಡೋದು, ಕೆ ಜಿ ಡಿ ನಂಬರ್ನ ಎಂಟ್ರಿ ಮಾಡೋದು, ಮೊಬೈಲ್ ನಂಬರ್ ತನ್ನಷ್ಟು ಡಿಸ್ಪ್ಲೇ ಆಯಿತು, ಒ ಟಿ ಪಿ ಬಂತು, ಒ ಟಿ ಪಿನ ಎಂಟ್ರಿ ಮಾಡಿದೆ. ಒ ಟಿ ಪಿ ಎಂಟ್ರಿ ಮಾಡಿದ ನಂತರ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿದ್ದೀನಿ. ಈಗ ಲಾಗಿನ್ ಅಂತೇಳಿ ನಾನು ಕೊಡ್ತೀನಿ. ನೋಡಿ, ಈಗ ನಾವು ವೆಬ್ಸೈಟ್ಗೆ ಹೋಗ್ತಾ ಇದ್ದೀವಿ. ವೆಬ್ಸೈಟ್ಗೆ ಹೋದ ನಂತರದಲ್ಲಿ ನೋಡಿ, ಈ ಥರ ಕಾಣುತ್ತೆ. ಇಲ್ಲಿ ಮೇಲ್ಭಾಗದಲ್ಲಿ ನಿಮ್ಮ ಹೆಸರು ಕೂಡ ಕಾಣುತ್ತೆ, ಅದು ಗಮನಿಸ್ಕೋಬೋದು. ಹೆಸರು ಬಂದಿದೆಯಾ, ಕರೆಕ್ಟಾಗಿದೆಯಾ ಅಂತೇಳಿ. ನೋಡಿ, welcome to Karnataka Government Insurance Department online service ಅಂತೇಳಿ. ಕೆ ಜಿ I D ನಿಧಾನಕ್ಕೆ ಡಿಜಿಟಲೀಕರಣ ಆದ್ರೂ ಕೂಡ ಸಂಪೂರ್ಣವಾಗಿ ಎಲ್ಲ ಮಾಹಿತಿಯನ್ನು ಕೂಡ ಈಗ ನಾವು ಬೆರಳ ತುದಿಯಲ್ಲಿ ನಮ್ಮ ನಮ್ಮ ಮೊಬೈಲ್ನಲ್ಲಿ ನೋಡಲಿಕ್ಕೆ ಅವಕಾಶ ಇದೆ. ಇಷ್ಟ ಆಯಿತು. ಇದಾದ ನಂತರದಲ್ಲಿ ಇಲ್ಲಿ ಬ ನೋಡಿ, ಮೂರು ಗೆರೆಗಳಿದ್ದಾವೆ. ಆ ಮೂರು ಗೆರೆಗಳ ಮೇಲೆ ನೀವು ಟಚ್ ಮಾಡಿ. ಓಕೆ, ಮೂರು ಗೆರೆಗಳ ಮೇಲೆ ಟಚ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ರೀತಿ home, download, D S C tool kit, my insurance detail, bank detail, payment verification, life insurance, loan, group insurance, G I S, ಇದೆಲ್ಲ ಮಾಹಿತಿಯೂ ಕೂಡ ಒಂದೇ ಇದರಲ್ಲಿ ಬರುತ್ತೆ. ನೀವು ಕೆ ಜಿ ಡಿ ಲೋನ್ ತಗೊಂಡ್ರೆ ಏನು ಎತ್ತ ಅಂತಕ್ಕಂಥದ್ದು ಕೂಡ ಅದನ್ನು ಕೂಡ ಹೇಳ್ತೀನಿ. ಈಗ ಮೊದಲಿಗೆ ನಾವು ಬೋನಸನ್ನು ಚೆಕ್ ಮಾಡ್ಕೋಬೇಕಾಗಿದೆ. ಬೋನಸನ್ನು ಚೆಕ್ ಮಾಡ್ಕೋಬೇಕು ಅಂತಂದರೆ ಮೈ ಇನ್ಸೂರೆನ್ಸ್ ಡೀಟೇಲ್ಸ್ ಅಂತ ಇದೆಯಲ್ಲ, ನೋಡಿ ಇಲ್ಲಿ ಮೈ ಇನ್ಸೂರೆನ್ಸ್ ಡೀಟೇಲ್ಸ್ ಅಂತೇಳಿ ಆ ಮೈ ಇನ್ಸೂರೆನ್ಸ್ ಡೀಟೇಲ್ಸ್ ಮೇಲೆ ನೀವು ಕ್ಲಿಕ್ ಮಾಡಿ. ಓಕೆ, ಈ ರೀತಿ ಪ್ಲೀಸ್ ವೇಟ್ ಅಂತೇಳಿ ಮಾಡಿ ಬರುತ್ತೆ. ನೋಡಿ, ಇಲ್ಲಿ ತಾವು ಗಮನಿಸ್ಬೋದು. ಇಲ್ಲಿ ಓಕೆ, ತಾವು ಗಮನಿಸ್ತಿದ್ರಿ ಪಾಲಿಸಿ ಡೀಟೇಲ್ಸ್, ನೀವು ಯಾವ್ಯಾವ ಪಾಲಿಸಿ ಮಾಡಿಸಿದ್ರಿ, ಎಷ್ಟು ಪಾಲಿಸಿ ಮಾಡಿಸಿದ್ರಿ, ಪಾಲಿಸಿ ನಂಬರು, ಎಷ್ಟು ಪ್ರೀಮಿಯಂ ಕಟ್ಟಾಗುತ್ತೆ, ಲೋನ್ ಡೀಟೇಲ್ಸ್, ಎಷ್ಟು ಲೋನ್ ತಗೊಂಡಿದ್ದೀರಿ, ಎಷ್ಟು ಸರಿ ಲೋನ್ ತಗೊಂಡಿದ್ದೀರಿ, ಎಷ್ಟು ಕಟ್ಟಾಗಿದೆ, ಎಲ್ಲದಕ್ಕೂ ಬರುತ್ತೆ. ಎಲ್ಲ ಮಾಹಿತಿನೂ ಕೂಡ ನಾನು ಇದರಲ್ಲಿ ಹೇಳ್ತೀನಿ. ಮೊದಲಿಗೆ ಪಾಲಿಸಿ ಡೀಟೇಲ್ಸ್ ಅಂತೇಳಿ ಕಾಣ್ತಾ ಇದೆ. ನಿಮ್ಮ first K G I D number ಇಲ್ಲಿ ಕಾಣುತ್ತೆ, date of birth, name of employee, age, designation, department, ಪೂರ್ತಿ ಮಾಹಿತಿ ಇಲ್ಲಿ ಕಾಣುತ್ತೆ. ಅದಾದ ನಂತರದಲ್ಲಿ ನಾವು ಮೊದಲಿಗೆ ಏನು ಬೋನಸ್ಸನ್ನು ಚೆಕ್ ಮಾಡ್ಕೋಬೇಕು ಅಂತ ಹೇಳಿದ್ವಿ. ನೋಡಿ, ನಿಮ್ಮ ಒಟ್ಟು ಪಾಲಿಸಿಗಳ ಸಂಖ್ಯೆ, ಎಷ್ಟು ಪಾಲಿಸಿ ಮಾಡಿಸಿದಿರಿ, ಒಂದ, ಎರಡ, ಮೂರ, ನಾಲ್ಕು, ಐದ ಇಲ್ಲಿ ಕಾಣುತ್ತೆ. ಎಷ್ಟು ಅಂತೇಳಿ ನೀವು ಇಲ್ಲೇ ಚೆಕ್ ಮಾಡ್ಕೋಬೋದು. ಪಾಲಿಸಿ, ಎಲ್ಲ ಪಾಲಿಸಿಗಳ ಮೇಲಿನ ಒಟ್ಟು ಪ್ರೀಮಿಯಂ ಎಷ್ಟು, ಟೋಟಲ್ ನಿಮ್ಮ ಕೆ ಜಿ I D ಕಟ್ಟಾಗ್ತಿರೋದು ಎಷ್ಟು ತಿಂಗಳಿಗೆ ಅಷ್ಟು ಕಾಣುತ್ತೆ. ಒಟ್ಟು ವಿಮಾ ಮೊತ್ತ ನೋಡಿ, ಇಲ್ಲಿ ಬೋನಸ್ ಅಂತ ಹೇಳ್ದು ಒಟ್ಟು ಸಂಚಿತ ಲಾಭಾಂಶ ಮೂರು ಎರಡು ಸಾವಿರದ ಇಪ್ಪತ್ತರವರೆಗೆ. ಯಾಕೆಂದರೆ ಈ ಒಂದು ಬೋನಸ್ಸು ನಮಗೆ ಕ್ರೆಡಿಟ್ ಆಗಿರ್ತಕ್ಕಂಥದ್ದು ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತರ ಆರ್ಥಿಕ ವರ್ಷ ಅಂತ ಏನಿದೆ, ಆರ್ಥಿಕ ವರ್ಷದ ಬೋನಸನ್ನು ಅಕೌಂಟಿಗೆ ಜಮಾ ಮಾಡಲಾಗಿದೆ. ಅದನ್ನು ನಾವು ಇಲ್ಲಿ ಒಟ್ಟು ಸಂಚಿತ ಲಾಭಾಂಶ ಮೂರು ಎರಡು ಸಾವಿರದ ಇಪ್ಪತ್ತರವರೆಗೆ ಇಷ್ಟು ಲಾಭಾಂಶ ಆಗಿದೆ ಅಂತ ತೋರಿಸ್ತಾನೆ. ಹಾಗಾಗಿ ಬೋನಸ್ ನಮ್ಮ ಅಕೌಂಟಿಗೆ ಜಮಾ ಆಗಿದೆ ಅಂತೇಳಿ. ಇದು ಈ ರೀತಿ ನಿಮ್ಮ ಬೋನಸನ್ನು ಚೆಕ್ ಮಾಡ್ಕೊಳ್ತಕ್ಕಂಥ ವಿಧಾನ. ನಂತರ ನೀವು ಕೆಳಭಾಗಕ್ಕೆ ಬಂದಾಗ ನೋಡಿ, ಇಲ್ಲಿ ಸಂಪೂರ್ಣವಾಗಿ ನಿಮ್ಮ ಎಷ್ಟು ಪಾಲಿಸಿಗಳಿದ್ದಾವೆ ಆ ಪಾಲಿಸಿಗಳ ಸಂಪೂರ್ಣ ಸಂಖ್ಯೆಗಳನ್ನು ನೀವು ಕಾಣ್ಬೋದು. ವಿಮಾ ಕಂತು ಪ್ರತಿ ತಿಂಗಳು ಎಷ್ಟು ಕಟ್ಟಾಗುತ್ತೆ, ಕೆಲವರಿಗೆ ಸ್ವಲ್ಪ ಕನ್ಫ್ಯೂಸ್ ಆಗಿರುತ್ತೆ, ಎಷ್ಟು ನಮ್ದು ಕಟ್ಟಾಗ್ತಿದೆ ಏನು ಎತ್ತ ಅಂತ ಹೇಳಿ ಅದನ್ನು ಚೆಕ್ ಮಾಡಿಸ್ಲಿಕ್ಕೆ ನಾವು ಬಿ ಆಫೀಸ್ಗೆ ಹೋಗಿ ಸ್ಯಾಲರಿ ಸ್ಲಿಪ್ಪನ್ನು ತೆಗೆದು ನೋಡ್ತಕ್ಕಂಥ ಅವಕ ನೋಡ್ತಕ್ಕಂಥ ಅನಿವಾರ್ಯತೆ ಏನಿಲ್ಲ. ನೋಡಿ, ನಿಮ್ಮ ಎಲ್ಲ ಕೆ ಜೆ ಡಿ ನಂಬರ್ ಇದೆ, ನಿಮ್ಮ ಪ್ರತಿ ತಿಂಗಳು ಯಾವ್ಯಾವ ಕೆ ಜೆ ಡಿ ನಂಬರಿಗೆ ಎಷ್ಟು ಕಟ್ಟಾಗುತ್ತೆ ಅಂತೇಳಿ ಕಾಣುತ್ತೆ, ಯಾವ ದಿನಾಂಕದಿಂದ ಇದು ಪ್ರಾರಂಭ ಆಗಿದೆ ಅಂತಕ್ಕಂಥದ್ದು ಕಾಣುತ್ತೆ, ನಿಮ್ಮ ಒಟ್ಟು ಟೋಟಲ್ ವಿಮಾ ಮೊತ್ತ ಎಷ್ಟು ಮತ್ತು ಅದಕ್ಕೆ ಬಂದಿರತಕ್ಕಂಥ ಲಾಭಾಂಶ ಎಷ್ಟು, ಸಂಪೂರ್ಣವಾದಂಥ ಡೀಟೈಲ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನನ್ನು ನಾವು ವೆಬ್ಸೈಟಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಅರ್ಥ ಆಯ್ತಾ? ನಿಮಗೆ ಬೇಕು ಅಂತ ಅಂದರೆ ನೋಡಿ, ಈ ಮಾಹಿತಿ ಇದೆಯಲ್ಲ, ಈ ಎಲ್ಲ ಮಾಹಿತಿ ನಂತರ ಡೀಟೇಲಾಗಿ ನೋಡಬೇಕು ಅಂತ ಈಗ ನಾನು ಯಾವುದೋ ಒಂದು ಕೆ ಜೆ ಡಿ ನಂಬರ್, ಮೊದಲನೇ ಕೆ ಜೆ ಡಿಯಲ್ಲಿ ಎಷ್ಟೆಷ್ಟು ಬಂದಿದೆ, ಯಾವ್ಯಾವ ತಿಂಗಳಿಂದ ಇದು ಯಾವ ವರ್ಷದಿಂದ ಸ್ಟಾರ್ಟ್ ಆಯಿತು, ಎಷ್ಟೆಷ್ಟು ಕಟ್ಟಾಗ್ತಿದೆ ಅದನ್ನು ಕೂಡ ನೋಡ್ಬೋದು. ಆ ನಂಬರ್ ಮೇಲೆ ನೀವು ಕ್ಲಿಕ್ ಮಾಡಿ ಆ ನೀಲಿ ಬಣ್ಣ ಕಾಣ್ತಿದೆಯಲ್ಲ, ಈಗ ಪ್ಲೀಸ್ ವೆಯ್ಟ್ ಅಂತ ಬರುತ್ತೆ. ಬಂದಾದ ನಂತರದಲ್ಲಿ ಸಂಪೂರ್ಣವಾಗಿ ಆ ಮಾಹಿತಿ ಏನಾಗುತ್ತೆ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಹಾಂ, ಸ್ವಲ್ಪ ನೆಟ್ವರ್ಕ್ ಸ್ಲೋ ಇದೆಯಾ, ಜಾಸ್ತಿ ಹೊತ್ತು ಕಾಣ್ತಾ ಇದೆ ನೋಡಿ. ಈ ರೀತಿ ಆ ಪಾಲಿಸಿ ನಂಬರ್ ಬರುತ್ತೆ, ಪಾಲಿಸಿ ಎಕ್ಸ್ಟ್ರಾಕ್ಷನ್ ಇದು ನೋಡಿ, ಪಾಲಿಸಿ ನಂಬರ್ ಬರುತ್ತೆ. ಇಲ್ಲಿ ಯಾವ ವರ್ಷದಿಂದ ಸ್ಟಾರ್ಟ್ ಆಯಿತು, ಯಾವ ತಿಂಗಳಲ್ಲಿ ಎಷ್ಟೆಷ್ಟು ನಿಮಗೆ ಇದಾಗಿದೆ ಅಂತಕ್ಕಂಥದ್ದನ್ನು ಕೂಡ ತಾವು ಗಮನಿಸ್ಬೋದು. ಪೂರ್ತಿ ಡೀಟೈಲ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್, ಯಾವ್ಯಾವ ತಿಂಗಳಿಂದ ಸ್ಟಾರ್ಟ್ ಆಯಿತು, ಎಷ್ಟು ಪ್ರೀಮಿಯಮ್ಮು, ಎಲ್ಲ ಮಾಹಿತಿಯನ್ನು ತಾವು ನೋಡಿ ಎಲ್ಲನೂ ಕೂಡ ಸಂಪೂರ್ಣವಾಗಿ ನೋಡ್ಬೋದು. ಅಷ್ಟೇ ಅಲ್ಲ, ಇದನ್ನು ಪಿ ಡಿ ಎಫ್ ರೂಪದಲ್ಲಿ ನೀವು ಡೌನ್ಲೋಡ್ ಮಾಡಿಟ್ಕೋಬೋದು. ಪಿ ಡಿ ಎಫ್ ರೂಪದಲ್ಲಿ ಡೌನ್ಲೋಡ್ ಮಾಡಿ ಕೂಡ ಇಟ್ಕೋಬೋದಾಗಿದೆ. ಓಕೆ, ನೆಕ್ಸ್ಟು ಲೋನ್ ಡೀಟೇಲ್ಸ್ಗೆ ಹೋಗೋಣ. ನೋಡಿ, ಲೋನ್ ಡೀಟೇಲ್ಸು ನೀವು ಎಷ್ಟು ಲೋನನ್ನು ತೆಗೆದುಕೊಂಡಿದ್ದೀರಿ, ಯಾವ್ಯಾವ ವರ್ಷದಲ್ಲಿ ಲೋನ್ ತಗೊಂಡಿದ್ದೀರಿ, ಯಾವ್ಯಾವ ತಿಂಗಳಲ್ಲಿ ಎಷ್ಟೆಷ್ಟು ಡಿಡಕ್ಟ್ ಆಗಿದೆ ಅಂತಕ್ಕಂಥ ಮಾಹಿತಿ ಕೂಡ ಇಲ್ಲಿ ಸಿಗುತ್ತೆ. ನೀವು ಲೋನ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಿಮ್ಮ ಸಂಪೂರ್ಣವಾಗಿ ನೋಡಿ ಆ ಲೋನ್ಗಳ ನಂಬರ್ಗಳು, ಸಾಲದ ಸಂಖ್ಯೆಗಳು ಬರ್ತವೆ, ಆ ಡೇಟ್ ಯಾವ ಡೇಟಲ್ಲಿ ಮಂಜೂರಾತಿ ಆಯಿತು, ಎಷ್ಟೆಷ್ಟು ಅಮೌಂಟು ಬಂತು, ಎಷ್ಟು ನೀವು ಕಟ್ಟಿದ್ರಿ, ಎಲ್ಲದು ಕೂಡ ಮಾಹಿತಿ, ಸಂಪೂರ್ಣವಾದಂಥ ಮಾಹಿತಿ ಇಲ್ಲಿ ಸಿಗುತ್ತೆ. ಅಷ್ಟೇ ಅಲ್ಲ, ನೀವು ನೋಡಿ ಇಲ್ಲಿ ಡೌನ್ಲೋಡ್ ಪಿ ಡಿ ಎಫ್ ಅಂತ ಇದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಾವಿಲ್ಲಿ ಯಾವುದನ್ನು ಓಪನ್ ಮಾಡ್ತೀವಿ ಅದು ಕೂಡ ನಿಮಗೆ ಡೌನ್ಲೋಡ್ ಆಗುತ್ತೆ ನಿಮ್ಮ ಮೊಬೈಲ್ನಲ್ಲೇ ಕೂಡ. ಏಕೆಂದರೆ ಇದಕ್ಕೆ ಯಾವುದೇ ರೀತಿ ಸಿಸ್ಟಮ್ ಬೇಕಾಗಿಲ್ಲ ಅಥವಾ ನೀವು ಕಂಪ್ಯೂಟರ್ ಸೆಂಟ್ರಿಗೆ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಸಂಪೂರ್ಣವಾದ ಮಾಹಿತಿಯನ್ನು ನಿಮ್ಮ ಬೆರಳ ತುದಿಯಲ್ಲಿ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಸ್ನೇಹಿತರೆ, ನೀವು ಇದುವರೆಗೂ ಕೂಡ Devaraju Shivapura ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದ್ರು ಒಂದು ಕಾಮೆಂಟ್ ಮಾಡಿ. ಧನ್ಯವಾದಗಳು.